Hello everyone, welcome back to our channel. Friends, ನೀವು ನೋಡ್ತಾ ಇರೋದು ನಿಮ್ಮ favourite channel Anushruthi Art Zone. ಹಾಗೆಯೇ ನಾನು ನಿಮ್ಮ ಅನು. ನೋಡಿ, ಇವತ್ತಿನ ವಿಡಿಯೋದಲ್ಲಿ ನೀವು ನೋಡ್ತಾ ಇರೋದು ಹಳೆಯದಾದಂತಹ ಈ ರೀತಿ ನಿಮ್ಮನೇಲಿ ಏನಾದರೂ ಲುಂಗಿ ಇದ್ದರೆ ಅದನ್ನು ಯಾವುದೇ ಕಾರಣಕ್ಕೂ ಕೂಡ ಬಿಸಾಕಲಿಕ್ಕೆ ಹೋಗಲೇಬೇಡಿ. ಈ ಲುಂಗಿಯಿಂದ ನೀವು ಊಹೆನೂ ಮಾಡಲಿಕ್ಕೆ ಆಗೋದಿಲ್ಲ ಅಂಥ ಉಪಯುಕ್ತವಾದಂತಹ ವಸ್ತುನ ರೆಡಿ ಮಾಡೋದನ್ನು ನಾನಿವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಯಾರೂ ಕೂಡ ಇದುವರೆಗೂ ಲುಂಗಿಯಲ್ಲಿ ಈ ವಸ್ತುವನ್ನು ಮಾಡಿರೋದು ನೀವು ನೋಡಿರೋದಕ್ಕೆ ಸಾಧ್ಯನೇ ಇಲ್ಲ. ನೋಡಿ, ಈ ರೀತಿ ಹಳೇದಾದಂತಹ ಕಾಟನ್ ಲುಂಗಿ ನಿಮ್ಮನೇಲಿ ಏನಾದರೂ ಇದ್ದರೆ ಅದನ್ನು ವೇಸ್ಟ್ ಅಂತ ಬಿಸಾಕಲಿಕ್ಕೆ ಹೋಗಲೇಬೇಡಿ. ಅದರಿಂದ ತುಂಬಾ ಪ್ರಯೋಜನ ಇದೆ. ಈ ವಿಡಿಯೋನ ನೀವು ಸ್ಕಿಪ್ ಮಾಡ್ದೇ ಕೊನೆವರೆಗೂ ನೋಡಿದರೆ ಇನ್ಮೇಲೆ ಯಾವತ್ತೂ ಕೂಡ ಈ ರೀತಿ ಕಾಟನ್ ಲುಂಗಿನ ನೀವು ಬಿಸಾಕೋದಕ್ಕೆ ಹೋಗೋದೇ ಇಲ್ಲ. ಮೊದಲನೇದಾಗಿ ನಾನಿಲ್ಲಿ ಕಾಟನ್ ಲುಂಗಿನ ತೊಗೊಂಡಿದ್ದೀನಿ. ಅದನ್ನು ನೋಡಿ, ಎರಡು ಮಡಿಕೆಯಲ್ಲಿ ನಾನಿದನ್ನು ಹಾಸ್ಕೊಂಡಿದ್ದೀನಿ. ಅಂದರೆ ಅರ್ಧ ಭಾಗದಲ್ಲಿ ನೀಟಾಗಿ ನಾನು ಹೀಗೆ ಮಡಚ್ಕೊಂಡ್ಬಿಟ್ಟು ನಾನಿಲ್ಲಿ ಇದನ್ನು ಹಾಸ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಎರಡು ಮಡಿಕೆಯಲ್ಲಿ ಒಂದು ಪದರ ಮೇಲ್ಗಡೆ ಇನ್ನೊಂದು ಪದರ ರೀತಿಯಲ್ಲಿ ನಾನು ಹಾಸ್ಕೊಂಡ್ಬಿಟ್ಟು ಅದನ್ನು ನೋಡಿ ಹೀಗೆ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಸ್ಕ್ವಯರ್ ಶೇಪಿನಲ್ಲಿ ನಾನಿಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ನೀವು ವಿಡಿಯೋ ನೋಡ್ತಾ ಇದ್ದರೆ ನಿಮಗೆ ಕ್ಲಿಯರಾಗಿ ಗೊತ್ತಾಗುತ್ತೆ ನಾವು ಹೇಗೆ ಅದನ್ನು ಕಟ್ ಮಾಡಬೇಕು, ಹಾಗೆ ಹೇಗೆ ಅದನ್ನು ಸ್ಟಿಚ್ ಮಾಡಬೇಕು ಅಂತ ಹೇಳಿ. ತುಂಬಾ ಈಸಿ ಅಂದರೆ ಈಸಿ, 10 ನಿಮಿಷದಲ್ಲಿ ಫಟಾಫಟ್ ಅಂತ ಹೇಳಿ ರೆಡಿ ಮಾಡಿಬಿಡಬಹುದು. ನಿಮ್ಮ ಎಲ್ಲರ ಮನೆಯಲ್ಲೂ ಕೂಡ ಯೂಸ್ ಆಗುತ್ತೆ. ಹಾಗೆಯೇ ಸೀರೆ ಉಡುವ ಪ್ರತಿಯೊಬ್ಬ ಹೆಣ್ಣು ಮಕ್ಕಳು ಕೂಡ ಈ ವಿಡಿಯೋ ನೋಡಿದರೆ ವಾವ್ ಅನ್ನೋದಂತೂ ಗ್ಯಾರಂಟಿ. ಏನಪ್ಪ ಇದು ಲುಂಗಿ ತೋರಿಸ್ತಾ ಇದ್ದಾರೆ, ನೋಡಿದರೆ ಸೀರೆ ಉಡುವ ಪ್ರತಿಯೊಬ್ಬ ಹೆಣ್ಣು ಮಕ್ಕಳು ನೋಡಬೇಕು ಅಂತಿದ್ದಾರೆ ಅನ್ಕೋತಿದ್ದೀರಾ? ವಿಡಿಯೋನ ಪೂರ್ತಿಯಾಗಿ ನೋಡಿದರೆ ನಿಮಗೆ ಅರ್ಥ ಆಗುತ್ತೆ. ನೋಡಿ, ನಾನಿಲ್ಲಿ ಲುಂಗಿಯಲ್ಲಿ ನಾನು ಈ ರೀತಿ ಸ್ಕ್ವಯರ್ ಶೇಪಲ್ಲಿ ನಾನು ಕಟ್ ಮಾಡ್ಕೊಂಡಿದ್ದೀನಿ ಅಲ್ವಾ. ಹಾಗೆಯೇ ಇದು ಎರಡು ಪೀಸಾಗಿ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಅದನ್ನು ಲುಂಗಿನ ಅರ್ಧ ಭಾಗದಲ್ಲಿ ಮಡಚಿ ನಾವು ಕಟ್ ಮಾಡಿರೋದ್ರಿಂದ ನಮಗೆ ಈ ಸ್ಕ್ವಯರ್ ಶೇಪಿನಲ್ಲಿ ಎರಡು ಭಾಗ ಸಿಕ್ತು. ಈಗ ನೀವೇನು ಮಾಡಬೇಕು ಅಂದರೆ ಈ ಸ್ಕ್ವಯರ್ ಶೇಪಿನಲ್ಲಿರುವಂತಹ ಬಟ್ಟೆಯನ್ನು ಒಂದರ ಮೇಲೆ ಒಂದು ಹೀಗೆ ಇಟ್ಬಿಟ್ಟು ನೀವು ಕರೆಕ್ಟಾಗಿ ಇಕ್ಕೋಲಾಗಿ ಇಟ್ಕೊಳ್ಳಿ. ಬೇಕಿದ್ದರೆ ಇದನ್ನು ಐರನ್ ಮಾಡಿಕೊಂಡ್ರೆ ಇನ್ನೂ ಕೂಡ ನಿಮಗೆ ಒಳ್ಳೆಯದು, ನೀಟಾಗಿ ನಿಮಗೆ ಅಳತೆ ಸಿಗುತ್ತೆ. ಹಾಗೆಯೇ ನೋಡಲಿಕ್ಕೂ ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಫಸ್ಟು ನಾವೇನು ಮಾಡ್ತಾಯಿದ್ದೀವಿ, ಈಗ ಒಂದರ ಮೇಲೆ ಒಂದು ಇರುವಂತೆ ಈ ಲುಂಗಿಯ ಎರಡು ಪಾರ್ಟನ್ನು ನಾನಿಲ್ಲಿ ಇಟ್ಕೊಂಡಿದ್ದೀನಲ್ವಾ. ನೋಡಿ, ನಂತರದಲ್ಲಿ ನೀವೇನು ಮಾಡಬೇಕು, ಈ ಲುಂಗಿಯ ಒಂದು ಪಾರ್ಟು ನಾವೇನು ಕಟ್ ಮಾಡಿದ್ವಲ್ವಾ ಆ ಭಾಗದಲ್ಲಿ ಸ್ವಲ್ಪ ಹೀಗೆ ಮಡಚಿಬಿಟ್ಟು ನೋಡಿ, ಈ ರೀತಿ ಹೀಗೆ ಮಡಚಿಬಿಟ್ಟು ಇದನ್ನು ಸ್ಟಿಚ್ ಮಾಡಬೇಕು.
ಜಾಸ್ತಿ ಅಂದರೆ 1 ಇಂಚು, ಒಂದು ಅರ್ಧ ಇಂಚಿನಷ್ಟು ನೀವು ಹೀಗೆ ಮಡಚಿಬಿಟ್ಟು ನೀವು ಅದನ್ನು ಸ್ಟಿಚ್ ಮಾಡ್ಕೊಂಡು ಬನ್ನಿ. ನಾನು ಕೂಡ ಇದನ್ನು ಸ್ಟಿಚ್ ಮಾಡ್ಕೊಂಡು ಬಂದು ನಿಮಗೆ ತೋರಿಸ್ತೀನಿ. ಸ್ಟಿಚ್ ಮಾಡೋದನ್ನೆಲ್ಲ ಕೂಡ ನಾನಿಲ್ಲಿ ತೋರಿಸ್ತಾ ಇಲ್ಲ. ಪೂರ್ತಿ ಸ್ಟಿಚ್ ಮಾಡೋದನ್ನು ಕೂಡ ತೋರಿಸಿದ್ರೆ ವಿಡಿಯೋ ತುಂಬಾ ಲೆಂತಿ ಆಗಿಬಿಡುತ್ತೆ ಅಂತ ಹೇಳಿ ನಾನಿಲ್ಲಿ ಸ್ಟಿಚ್ ಮಾಡೋದನ್ನು ನಿಮಗೆ ಹಾಗೆ ನೋಡಿ ಹೇಳ್ತಾ ಇದ್ದೀನಿ. ನೋಡಿ, ನಾನೀಗ ಈ ರೀತಿ ಮಡಚ್ಕೊಂಡ್ಬಿಟ್ಟು ಸ್ಟಿಚ್ ಮಾಡ್ಕೊಂಡು ಬಂದಿದ್ದೀನಿ. ನಂತರ ಅದನ್ನು ಮತ್ತೆ ಇಕ್ಕೋಲಾಗಿ ಹೀಗೆ ಮಡಚಿಬಿಟ್ಟು, ನಾವೇನು ಹೀಗೆ ಮಡಚಿ ಸ್ಟಿಚ್ ಮಾಡಿದ್ವಲ್ಲ ಆ ಭಾಗದಲ್ಲಿ ಬಿಟ್ಟುಬಿಟ್ಟು ಮೂರೂ ಬದಿಯಲ್ಲೂ ನಾವು ಮುಂಚೆ ಸ್ಟಿಚ್ ಮಾಡಿದ್ದನ್ನು ಬಿಟ್ಟುಬಿಟ್ಟು ನಂತರ ಮೂರೂ ಬದಿಯಲ್ಲೂ ಕೂಡ ನೀವು ಹೊಲಿಗೆಯನ್ನು ಹಾಕ್ಕೊಳ್ಬೇಕಾಗತ್ತೆ. ಈಗ ಆಲ್ರೆಡಿ ಸ್ಟಿಚ್ ಮಾಡಿರೋ ಸೈಡ್ ಬಿಟ್ಟುಬಿಟ್ಟು ಇನ್ನು ಉಳಿದಿರೋ ಮೂರೂ ಬದಿಯಲ್ಲೂ ಕೂಡ ನಾನು ಮೂರು ಸೈಡು ಕೂಡ ನಾನೇನು ಮಾಡ್ತಾಯಿದ್ದೀನಿ, ನಾನು ಸ್ಟಿಚ್ ಮಾಡ್ಕೊಂಡು ಬಂದು ನಿಮಗೆ ತೋರಿಸ್ತೀನಿ. ನೋಡಿ, ಹೀಗೆ ನಾನು ನೋಡಿ ಪೂರ್ತಿಯಾಗಿ ಈಗ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ನಂತರ ಇದು ಉಲ್ಟಾ ಇರೋದನ್ನು ಮತ್ತೆ ನಾವು ಸೀದಾ ಮಾಡ್ಕೊಳ್ಳೋಣ. ನೋಡಿ, ಹೀಗೆ ನಾವೇನು ಸ್ಟಿಚ್ ಮಾಡ್ಕೊಂಡು ಬಂದ್ವಲ್ಲ, ಇದೇನಕ್ಕಪ್ಪ ಯೂಸ್ ಆಗುತ್ತೆ ಅಂತ ಹೇಳಿ ನೀವು ಕೇಳಬಹುದು. ವಿಡಿಯೋ ಪೂರ್ತಿ ನೋಡಿ, ತುಂಬಾ ಉಪಯುಕ್ತವಾಗಿರುವಂತಹ ವಸ್ತು ರೆಡಿ ಮಾಡ್ತಾ ಇದ್ದೀನಿ. ನೀವೆಲ್ಲರೂ ಕೂಡ ಈ ಲುಂಗಿಯಲ್ಲೂ ಕೂಡ ಈ ರೀತಿ ವಸ್ತುನ ರೆಡಿ ಮಾಡ್ಬೋದು ಅಂತ ಹೇಳಿ ನಿಮಗೆ ಆಶ್ಚರ್ಯ ಪಡ್ತೀರಾ. ನೋಡಿ, ಫಸ್ಟ್ ನಾವೇನು ಮಾಡ್ತಾ ಇದ್ದೀವಿ, ಒಂದು ಬದಿಯಲ್ಲಿ ಬಿಟ್ಕೊಂಡ್ಬಿಟ್ಟು ಇನ್ನು ಮೂರು ಸೈಡ್ ಇದೆಯಲ್ಲ ಆ ಮೂರು ಕಡೆನೂ ನಾನೇನು ಮಾಡಿದ್ದೀನಿ, ಪೂರ್ತಿಯಾಗಿ ಸ್ಟಿಚ್ ಮಾಡಿದ್ದೀನಿ. ನಂತರ ಇದನ್ನು ನೋಡಿ ಉಲ್ಟಾ ಇರೋದನ್ನು ಮತ್ತೆ ಹೀಗೆ ಸೀದಾ ಮಾಡ್ಕೊಳ್ಳೋಣ. ಈಗ ಒಂದು ಚೀಲದ ಥರ ರೆಡಿ ಆಯ್ತಲ್ವಾ. ಚೀಲ ಅಂತೂ ನಾವು ಹೊಲಿತಿಲ್ಲ, ಬಟ್ ನೋಡಿ ಈ ರೀತಿ ಈಗ ರೆಡಿ ಆಯ್ತಲ್ವಾ. ಈಗ ನೀವೇನು ಮಾಡಬೇಕು, ನಿಮ್ಮ ಹತ್ರ ಏನಾದರೂ ದೊಡ್ಡದಾಗಿರುವಂತಹ ಬಟನ್ಸ್ ಇದ್ದರೆ, ಈಗ ಎಕ್ಸ್ಟ್ರಾ ಬಟನ್ಸ್ ಬಂದಿರುತ್ತಲ್ವ ಶರ್ಟ್ಗಳಿಗೆ ಅಥವಾ ಪ್ಯಾಂಟ್ಗಳಿಗೆ, ಆ ರೀತಿ ಬಟನ್ಗಳನ್ನು ನೋಡಿ ಇಲ್ಲಿ ನಾನು ಎರಡನ್ನು ಹೀಗೆ ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ. ಇದು ಒಳಗಡೆ ಸ್ಟಿಚ್ ಮಾಡಬೇಕು, ಹೊರಗಡೆ ಅಲ್ಲ. ನೋಡಿ ಹೀಗೆ ಈ ರೀತಿ ಒಳಗಡೆ ಬಟನನ್ನು ಇಟ್ಟುಬಿಟ್ಟು ಅಲ್ಲಿ ನಾನು ಎರಡೂ ಬಟನನ್ನು ಕೂಡ ನಾನು ಕೈಯಲ್ಲೇ ಒಂದು ಸೂಜಿ ದಾರದ ಸಹಾಯದಿಂದ ನಾನು ಸ್ಟಿಚ್ ಮಾಡ್ತೀನಿ. ನೋಡಿ, ನಮ್ಮ ಮನೆಗಳಲ್ಲಿ ವೇಸ್ಟ್ ಬಟ್ಟೆಗಳಿಗೇನು ಬರೋಣ, ಹಳೆ ಬಟ್ಟೆಗಳು ಸಿಕ್ಕಾಪಟ್ಟೆ ಇರುತ್ತಲ್ವ, ಅವುಗಳನ್ನು ನಾವು ಮರುಬಳಕೆ ಹೇಗೆ ಮಾಡಬೇಕು ಅನ್ನೋದನ್ನು ತಿಳ್ಕೊಂಡಿರಬೇಕು. ಸುಮ್ಮನೆ ಹಾಗೆ ಬಿಸಾಕೋ ಬದಲು ಅಥವಾ ಇದೇನಕ್ಕೂ ಯೂಸ್ ಇಲ್ಲ ಅಂತ ಹೇಳಿ ಮನೆಯಲ್ಲಿ ಹಾಗೆ ಅದನ್ನು ಇಟ್ಟುಬಿಟ್ಟು ಮನೆಯಲ್ಲಿರೋ ಸ್ಪೇಸನ್ನು ಹಾಳು ಮಾಡುವುದನ್ನು ಬಿಟ್ಟು ಈ ರೀತಿ ನೀವು ಉಪಯೋಗ ಮಾಡ್ಕೊಳ್ಬಹುದು. ನೋಡಿ, ಎರಡೂ ಬಟನನ್ನು ನಾನೀಗ ಹೀಗೆ ಸ್ಟಿಚ್ ಮಾಡ್ತಾ ಇದ್ದೀನಿ.
ಫ್ರೆಂಡ್ಸ್, ಹಾಗೆಯೇ ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಮರೀದೇನೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಯಾರಾದರೂ ಹೊಸೊಬ್ಬರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಈ ಕನ್ನಡ ಚಾನಲ್ನ ಪ್ರೋತ್ಸಾಹಿಸಿ. ಹಾಗೆಯೇ ನೀವು ನೋಡ್ತಾ ಇರುವಂತಹ ಈ ಲುಂಗಿ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆನ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನೀವು ಈ ಲುಂಗಿಯಲ್ಲಿ ಇನ್ಯಾವ ರೀತಿಯನ್ನು ಬಳಸ್ತಾ ಇದ್ದೀರಾ, ಲುಂಗಿನ ನೀವು ಇನ್ಯಾವ ರೀತಿಯಲ್ಲಿ ಉಪಯೋಗಿಸ್ತಿದ್ದೀರಾ ಅಂತ ಹೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನೋಡಿ, ನಾನೀಗ ಆಲ್ರೆಡಿ ಬಟನನ್ನು ಇಲ್ಲಿ ಸ್ಟಿಚ್ ಮಾಡ್ಕೊಂಡು ಬಂದಿದ್ದೀನಿ. ನೋಡಿ, ಇಲ್ಲಿ ಬಟನನ್ನು ನಾನೀಗ ಹಾಕಿದ್ದೀನಿ. ನಂತರ ನೀವೇನು ಮಾಡಬೇಕು ಅಂದರೆ, ಇದು ಏನಕ್ಕಪ್ಪ ಉಪಯೋಗ ಬರುತ್ತೆ ಅನ್ನೋದಾದರೆ, ನೋಡಿ, ಸೀರೆಯ ಪೌಚಾಗಿ ನೀವು ಇದನ್ನು ಬಳಸಬಹುದು. ನೋಡಿ, ಕೆಲವರು ಕಾಟನ್ ಬಟ್ಟೆಯಲ್ಲಿ ಸೀರೆನ ಇಟ್ಟರೆ ಅದು ತುಂಬ ದಿನದವರೆಗೂ ಕೂಡ ಬಾಳಿಕೆಯಲ್ಲಿ ಬರುತ್ತೆ ಅಂತ ಹೇಳಿ ಹೇಳ್ತಾರೆ ಅಲ್ವಾ. ಹಾಗಾಗಿ ನೀವು ವರ್ಕ್ ಇರುವಂತಹ ಸೀರೆನ ಅಥವಾ ರೇಷ್ಮೆ ಸೀರೆಗಳನ್ನು ನೀವು ಈ ರೀತಿಯಂತಹ ಕಾಟನ್ ಬಟ್ಟೆಯಲ್ಲಿ ಹೀಗೆ ನೋಡಿ ಸೀರೆಯ ಪೌಚ್ ಆಗಿ ನೀವು ತಯಾರಿಸ್ಬಿಟ್ಟು ನೀವು ಇಡಬಹುದು. ನೋಡಲಿಕ್ಕೂ ಕೂಡ ನೀಟಾಗಿ ಹಾಗೆ ಚೆನ್ನಾಗೇ ಕಾಣಿಸುತ್ತೆ. ಹಾಗೆಯೇ ಹಳೇದಾಗಿರುವಂತಹ ಈ ಕಾಟನ್ ಲುಂಗಿಯನ್ನು ಕೂಡ ನಾವು ಯೂಸ್ ಮಾಡಿಕೊಂಡ ಹಾಗೆ ಕೂಡ ಆಗುತ್ತೆ. ನೋಡಿ, ನಾನಿಲ್ಲಿ ಸೀರೆಯನ್ನು ಇಟ್ಬಿಟ್ಟು ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ನೀಟಾಗಿ ನಾವು ಸೀರೆಯ ಪೌಚನ್ನು ರೆಡಿ ಮಾಡಬಹುದು ಅಂತ ಹೇಳಿ ತಿಳ್ಕೊಂಡ್ರಿ ಅಲ್ಲ. ನಿಮಗೆಲ್ಲ ಈ ಲುಂಗಿಯಲ್ಲಿ ಸೀರೆಯ ಪೌಚು ಹೊಲಿಯುವಂತಹ ಐಡಿಯಾ ಬಂದಿತ್ತಾ? ನೋಡಿ, ನಮ್ಮ ಚಾನಲಲ್ಲಿ ನಾವು ಏನೆಲ್ಲ ತೋರಿಸ್ತೀವಿ ಅಂತ ಹೇಳಿ. ನೋಡಿ, ಈ ರೀತಿಯ ಸೀರೆ ಪೌಚ್ಗಳನ್ನು ನೀವು ರೆಡಿ ಮಾಡಿಬಿಟ್ಟು ನೀವು ವಾರ್ಡ್ರೋಬಲ್ಲಿ ಇಟ್ಟರೂ ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹೊರಗಡೆ ಅಂಗಡಿಯಿಂದ ತಂದುಬಿಟ್ಟು ನೀವು ಇಡೋದಕ್ಕಿಂತ ಈ ರೀತಿ ಮನೆಯಲ್ಲೇ ನೀವು ರೀಯೂಸ್ ಮಾಡ್ಕೋಬಹುದು. ಹೊರಗಡೆಯಿಂದ ತಂದರೆ ಹಾಗೆಯೇ ಹಣವೂ ಕೂಡ ವೇಸ್ಟ್ ಆಗುತ್ತೆ, ಉಳಿತಾಯದ ಟಿಪ್ಸ್ ಅಂತಲೇ ಹೇಳಬಹುದು. ಹಾಗೆಯೇ ಈ ರೀತಿ ಒಂದು ಲುಂಗಿಯಲ್ಲಿ ಏನಿಲ್ಲ ಅಂದರೂ 4ರಿಂದ 5 ಸೀರೆಯ ಪೌಚನ್ನು ನೀವು ಸ್ಟಿಚ್ ಮಾಡಬಹುದು. ತುಂಬಾ ಚೆನ್ನಾಗಾಗುತ್ತೆ. ಹಾಗೆ ತುಂಬ ದಿನಗಳವರೆಗೂ ಕೂಡ ಇದು ಬಾಳಿಕೆಯಲ್ಲಿ ಬರುತ್ತೆ ಅಂತಲೇ ಹೇಳಬಹುದು. ಅಂಗಡಿಯಿಂದ ತಂದಿರುವಂತಹ ಸೀರೆ ಪೌಚ್ಗಳು ಕ್ವಾಲಿಟಿ ಅಷ್ಟು ಚೆನ್ನಾಗಿರೋದಿಲ್ಲ, ಬೇಗ ಕಿತ್ತೋಗ್ಬಿಡುತ್ತೆ, ಆ ಬಟ್ಟೆ ಕ್ವಾಲಿಟಿ ಹೇಗಿರುತ್ತೆ ಅಂತ ಗೊತ್ತಿರೋದಿಲ್ಲ. ಅದೇ ನೀವು ಆನ್ಲೈನ್ ಶಾಪಿಂಗ್ ಮಾಡಿ ತಗೊಳ್ಳೋದ್ಕಿಂತ ಈ ರೀತಿ ಮನೆಯಲ್ಲಿನೇ ನೀವು ಪೌಚ್ಗಳನ್ನು ತಯಾರಿಸ್ಬಿಟ್ಟು ನೋಡಿ ಈ ರೀತಿ ಸೀರೆಗಳನ್ನು ಹಾಕಿಟ್ರೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳಿ. ಹಾಗೆಯೇ ಈ ಸೀರೆ ಪೌಚ್ ಹೇಗಾಗಿದೆ ಅನ್ನೋದನ್ನು ನನಗೆ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಹಾಗೆಯೇ ನೀವೆಲ್ಲ ಲುಂಗಿಯಲ್ಲಿ ಯಾವ್ಯಾವ ರೀತಿಯ ವಸ್ತುಗಳನ್ನು ತಯಾರು ಮಾಡಿದ್ದೀರಾ, ಈ ಲುಂಗಿನ ಇನ್ಯಾವ ರೀತಿ ನೀವು ಉಪಯೋಗಿಸ್ತೀರಾ ಅಂತ ಹೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸಿ.
ನೋಡಿ, ಈ ರೀತಿ ಸೀರೆಯ ಪೌಚ್ಗಳನ್ನು ತಯಾರು ಮಾಡಿಕೊಂಡು ನೀವು ಇದರಲ್ಲಿ ಏನಿಲ್ಲ ಅಂದ್ರೂ 3ರಿಂದ 4 ಸೀರೆ ಹಿಡಿಯುತ್ತೆ. ಸೊ ನೀವು ನೀಟಾಗಿ ಅದನ್ನು ವಾರ್ಡ್ರೋಬಲ್ಲಿ ಆರ್ಗನೈಸ್ ಕೂಡ ಮಾಡಬಹುದು. ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡಲಿಕ್ಕೂ ಕೂಡ. ಹಾಗೆಯೇ ವಾಶ್ ಕೂಡ ನೀಟಾಗಿ ಮಾಡಿಬಿಟ್ಟು ನೀವು ಇಡಬಹುದು. ಕೆಲವೊಂದು ನೀವು ಶಾಪ್ಗಳಲ್ಲಿ ತಂದಿರುವಂತಹ ಸೀರೆ ಪೌಚ್ಗಳು ವಾಶ್ ಮಾಡಿ ನಾವು ಇಡೋ ಹಾಗೂ ಕೂಡ ಇರೋದಿಲ್ಲ ಅದರ ಕ್ಲಾತು. ಸೊ ಈ ರೀತಿ ಕಾಟನ್ ಬಟ್ಟೆಯಿಂದ ನೀವೇ ತಯಾರಿಸಿದರೆ ಅದನ್ನು ವಾಶ್ ಮಾಡಿ ನೀವು ಆರಾಮಾಗಿ ತುಂಬ ವರ್ಷಗಳವರೆಗೂ ಕೂಡ ನೀವು ಬಳಸಬಹುದು. ಹಾಗೆಯೇ ಒಳಗಡೆ ಯಾವ ಸೀರೆ ಇದೆ ಯಾವ ಸೀರೆ ಇಲ್ಲ ಅಂತ ಹೇಳಿ ಆರಾಮಾಗಿ ನೀವು ಹೀಗೆ ನೋಡಿದ್ರೇ ಗೊತ್ತಾಗುತ್ತೆ. ಅದಕ್ಕೆ ಬಟನ್ ಅದನ್ನು ಓಪನ್ ಮಾಡಬೇಕು ಅಂತ ಏನಿಲ್ಲ. ನೋಡಿ, ಇದೇ ಆರಾಮಾಗಿ ನೀವು ಎಷ್ಟು ಸೀರೆ ಇದೆ ಯಾವ ಸೀರೆ ಇದೆ ಅಂತ ಹೇಳಿ ನೋಡಿ ಕೂಡ ನೀವು ಬಳಸಬಹುದು. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳಿ. ನಿಮ್ಮೆಲ್ರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಮರೀದೇನೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಹಾಗೆಯೇ ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈ ಕನ್ನಡ ಚಾನಲ್ನ ಪ್ರೋತ್ಸಾಹಿಸಿ. ಈ ರೀತಿ ಲುಂಗಿನ ಫಸ್ಟ್ ಈ ರೀತಿ ಹೀಗೆ ಹಾಸ್ಕೊಂಡಿದ್ದೀನಿ. ವಿಡಿಯೋ ನೋಡ್ತಿದ್ರೆ ನಿಮಗೆ ಕ್ಲಿಯರಾಗಿ ಗೊತ್ತಾಗ್ತಿದೆ ಅಂತ ಹೇಳಿ ನಾನು ಅಂದ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಹಾಸ್ಕೊಂಡ್ಮೇಲೆ ನೋಡಿ ಹೀಗೆ ಅಂದಾಜಿನ ಮೇಲೆ ನಾನು ನೋಡಿ ಈ ರೀತಿ ಲುಂಗಿನ ಸ್ಕ್ವಯರ್ ಶೇಪಲ್ಲಿ ನಾನು ಹೀಗೆ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಎರಡು ಭಾಗವಾಗಿ ಮಡಚಿರೋದ್ರಿಂದ ನೋಡಿ ಈ ರೀತಿ ನಾವು ಕಟ್ ಮಾಡಿದಾಗ ನಮಗೆ ಹೀಗೆ ಒಂದು ದೊಡ್ಡದಾಗಿರುವಂತಹ ರೆಕ್ಟ್ಯಾಂಗಲ್ ಶೇಪಲ್ಲಿ ನಮಗೆ ಬಟ್ಟೆ ಸಿಗುತ್ತೆ. ಅದೇ ನಾವು ಮಡಚಿದಾಗ ನೋಡಿ ಈ ರೀತಿ ಒಂದು ಸ್ಕ್ವಯರ್ ಶೇಪಿನ ಬಟ್ಟೆ ಸಿಗುತ್ತೆ ನಮಗೆ ಅಲ್ವಾ. ಈಗ ನೀವೇನು ಮಾಡಬೇಕು ಅಂದರೆ ನೋಡಿ ಈ ರೀತಿ ಇರುವಂತಹ ಕಾಟನ್ ಲುಂಗಿಯಲ್ಲಿ ನಾನು ಹೀಗೆ ಸ್ಕ್ವಯರ್ ಶೇಪಲ್ಲಿ ಕಟ್ ಮಾಡಿಕೊಂಡು ನೋಡಿ ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ವಾ, ಇಲ್ಲಿ ಮಾತ್ರ ನೀವು ಹೊಲಿಗೆನ ಹಾಕ್ಕೊಳ್ಬೇಕಾಗತ್ತೆ. ನೋಡಿ ಹೀಗೆ ನಾನು ಎಲ್ಲಿ ತೋರಿಸ್ತಿದ್ದೀನಿ ನೋಡಿ ಅಲ್ಲಿ ಮಾತ್ರ ನೀವು ಹೊಲಿಗೆನ ಹಾಕ್ಕೊಂಡು ಬನ್ನಿ. ನಾಲ್ಕು ಬದಿಯಲ್ಲೂ ಬೇಡ, ಒಂದು ಭಾಗ ಮಾತ್ರ ಬಿಟ್ಬಿಟ್ಟು ಪೂರ್ತಿ ಮೂರು ಭಾಗದಲ್ಲೂ ಕೂಡ ಹೊಲಿಗೆಯನ್ನು ಹಾಕ್ಕೊಳ್ಬೇಕಾಗತ್ತೆ. ಒಂದು ಭಾಗ ಮಾತ್ರ ನೀವು ಹಾಗೆ ಬಿಟ್ಬಿಡಿ, ಅದು ಓಪನ್ ಆಗಿ ತೆಗಿಲಿಕ್ಕೆ ಮುಚ್ಚಲಿಕ್ಕೆ ಅಂತ ಬೇಕಾಗುತ್ತೆ. ನೋಡಿ ಈ ರೀತಿ ನೀವು ಹಾಸ್ಕೊಂಡ್ಬಿಟ್ಟು ಇದನ್ನು ನಾಲ್ಕು ಕಡೆಯಲ್ಲಿ ಹೊಲಿಗೆ ಹಾಕಬೇಡಿ, ಮೂರು ಕಡೆ ಮಾತ್ರ ಹೊಲಿಗೆ ಹಾಕ್ಕೊಳ್ಳಿ, ಒಂದು ಕಡೆ ಮಾತ್ರ ಹಾಗೆ ಬಿಟ್ಬಿಡಿ. ನೋಡಿ ನಾನೀಗ ಆಲ್ರೆಡಿ ಒಂದು ಕಡೆ ಹಾಗೆ ಬಿಟ್ಬಿಟ್ಟು ಇದನ್ನು ಸ್ಟಿಚ್ ಮಾಡ್ಕೊಂಡು ಬಂದಿದ್ದೀನಿ. ನೋಡಿ ಹೀಗೆ, ನೋಡಿ ಈ ರೀತಿ ನಾನು ಬಿಟ್ಟಿದ್ದೀನಿ ಅಲ್ವಾ.
ನೋಡಿ, ನಂತರದಲ್ಲಿ ನಾನೇನು ತೋರಿಸ್ತಾ ಇದ್ದೀನಲ್ಲ ಅಲ್ಲಿ ಮಾತ್ರ ನೋಡಿ ಚಿಕ್ಕದಾಗಿರುವಂತಹ ಹೀಗೆ ಸ್ಕ್ವೇರ್ ಶೇಪಲ್ಲಿ ಮತ್ತೆ ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಬ್ಯಾಗ್ ಹೊಲಿಯುವಾಗ ಹೀಗೆ ಕಟ್ ಮಾಡ್ತೀವಲ್ವ, ಅದೇ ರೀತಿಯೇ ನೀವೀಗ ಹೀಗೆ ಕಟ್ ಮಾಡಬೇಕು. ನಂತರ ನೋಡಿ, ನಾವೆಷ್ಟು ಆ ಕಡೆ ಕಟ್ ಮಾಡಿದ್ದೀವೋ ಅಷ್ಟೇ ಭಾಗವನ್ನು ಈ ಕಡೆ ಅಳತೆಯಲ್ಲಿ ಇಟ್ಕೊಂಡ್ಬಿಟ್ಟು ಸೇಮ್ ಸೈಜಲ್ಲಿ ನೀವು ಈ ಕಡೆ ಕೂಡ ನೀವು ಇದನ್ನು ಕಟ್ ಮಾಡ್ಕೊಂಡು ಬರಬೇಕಾಗತ್ತೆ. ನೋಡಿ, ಎರಡೂ ಬದಿಯಲ್ಲೂ ಕೂಡ ನಾನು ಚಿಕ್ಕದಾಗಿರುವಂತಹ ಸ್ಕ್ವೇರ್ ಶೇಪಲ್ಲಿ ಅಳತೆನ ಇಟ್ಕೊಂಡ್ಬಿಟ್ಟು ನಾನೀಗ ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಹೀಗೆ ಕಟ್ ಮಾಡ್ಕೊಂಡ ತಕ್ಷಣ ನೀವೇನು ಮಾಡಬೇಕು, ನಾವು ಈಗ ಮೂರು ಬದಿಯಲ್ಲೂ ಸ್ಟಿಚ್ ಮಾಡಿದ್ವಲ್ವಾ, ನೋಡಿ ಈ ರೀತಿ ಹೀಗೆ ಓಪನ್ ಮಾಡಿಕೊಂಡು ನೀವೇನು ಚಿಕ್ಕದಾಗಿರುವಂತಹ ಸ್ಕ್ವೇರ್ ಶೇಪನ್ನು ಕಟ್ ಮಾಡಿದ್ರಲ್ಲ ಅದನ್ನು ಹೀಗೆ ಓಪನ್ ಮಾಡಿಕೊಂಡು ನೋಡಿ ಇಲ್ಲಿ ನೀವು ಮಡಚಿಬಿಟ್ಟು ಸ್ಟಿಚ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಬ್ಯಾಗೆಲ್ಲ ನಾವು ಹೊಲಿಬೇಕಾದ್ರೆ ಸ್ಟಿಚ್ ಮಾಡ್ತೀವಲ್ಲ, ಸೇಮ್ ಅದೇ ರೀತಿಯೇ ನೀವು ಈ ರೀತಿ ಹೀಗೆ ಸ್ಟಿಚ್ ಮಾಡಬೇಕು. ನೋಡಿ, ಹೀಗೆ ಪೂರ್ತಿಯಾಗಿ ಎರಡೂ ಬದಿಯಲ್ಲೂ ಕೂಡ ನೀವು ಎರಡೆರಡು ಮೂರು ಮೂರು ಹೊಲಿಗೆಯನ್ನು ಹಾಕಿಬಿಟ್ಟು ಸ್ಟಿಚ್ ಮಾಡ್ಕೊಂಡು ಬಂದರೆ ತುಂಬ ದಿನದವರೆಗೂ ಕೂಡ ಅದು ಬಾಳಿಕೆ ಬರುತ್ತೆ. ನೀವು ಒಂದೇ ಹೊಲಿಗೆನ ನೀವು ಹಾಕಿದ್ರಲ್ಲಿ ಬೇಗ ಕಿತ್ತು ಹೋಗೋ ಚಾನ್ಸ್ ಇರುತ್ತೆ. ಸೊ ಹಾಗಾಗಿ ನಾನೇನು ಮಾಡ್ತಾಯಿದ್ದೀನಿ ನೋಡಿ, ಎರಡೂ ಬದಿಯಲ್ಲೂ ಕೂಡ ಈಗ ನೋಡಿ ಎರಡೆರಡು ಸ್ಟಿಚ್ ಬರುವಂತೆ ನಾನಿಲ್ಲಿ ಹೊಲಿಗೆಯನ್ನು ಹೀಗೆ ಹಾಕ್ಕೊಂಡು ಬಂದಿದ್ದೀನಿ. ನೋಡಿ, ಹೊಲಿಗೆ ಹಾಕೋದನ್ನು ತೋರಿಸಿದ್ರೆ ತುಂಬ ಲೆಂತಿ ವಿಡಿಯೋ ಆಗಿಬಿಡುತ್ತೆ ಅಂತ ಹೇಳಿ ನಾನಿಲ್ಲಿ ಹೊಲಿಗೆ ಹಾಕೋದನ್ನು ತೋರಿಸ್ತಾ ಇಲ್ಲ. ನೋಡಿ, ಈ ರೀತಿ ನೀವು ಸ್ಟಿಚ್ ಮಾಡಿದ ನಂತರ ನಮಗೆ ಮತ್ತೆ ಸ್ವಲ್ಪ ಲುಂಗಿಯ ಪೀಸ್ ಬೇಕಾಗಿರೋದ್ರಿಂದ ಮುಂಚೆ ನೀವು ಕಟ್ ಮಾಡಿ ಎತ್ತಿಟ್ಟಿರ್ತೀರಲ್ವ, ಅದರಲ್ಲಿ ನಾನೀಗ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಮನೇಲಿ ಏನಾದರೂ ವೇಸ್ಟ್ ಆಗಿರುವಂತಹ ಪಟ್ಟಿ ಏನಾದರೂ ಇದ್ದರೆ ನೀವು ಅವುಗಳನ್ನು ಯೂಸ್ ಮಾಡ್ಕೋಬಹುದು. ನೋಡಿ, ನಾನು ಲುಂಗಿಯಲ್ಲೇ ನಾನು ನೋಡಿ ಈ ರೀತಿ ಸ್ವಲ್ಪವೇ ಸ್ವಲ್ಪ ಇಷ್ಟಿದ್ರೆ ಸಾಕಾಗುತ್ತೆ ಬಟ್ಟೆ. ನಾನೀಗ ಇದನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ ಇಲ್ಲಿ. ನೋಡಿ, ಈ ರೀತಿ ನಮಗೆ ಕಟ್ ಮಾಡಿದಾಗ ಈ ರೀತಿ ಪೀಸ್ ಸಿಗುತ್ತಲ್ವ. ಈಗ ನೀವೇನು ಮಾಡಬೇಕು ಅಂದರೆ ಇದನ್ನು ಹ್ಯಾಂಡಲ್ ರೀತಿ ಇದನ್ನು ಸ್ಟಿಚ್ ಮಾಡ್ಕೊಂಡು ಬರಬೇಕಾಗತ್ತೆ. ನಾನೀಗ ನೋಡಿ ಇದನ್ನು ಮಿಡಲ್ನಲ್ಲಿ ಹೀಗೆ ಕಟ್ ಮಾಡಿಬಿಟ್ಟು ಹ್ಯಾಂಡಲ್, ಎರಡು ಹ್ಯಾಂಡಲ್ ರೀತಿ ನಾನು ಈ ರೀತಿ ಮಡಚಿ ಹೊಲಿದು ನಾನು ಸ್ಟಿಚ್ ಮಾಡ್ಕೊಂಡು ಬರ್ತೇನೆ. ನೋಡಿ, ಹೀಗೆ ಈ ರೀತಿ ಮಡಚ್ಕೊಂಡು ನಾನು ಸ್ಟಿಚ್ ಮಾಡಿ ತೊಗೊಬಂದು ನಿಮಗೆ ತೋರಿಸ್ತೀನಿ. ನೋಡಿ, ಈಗ ನೀವು ನೋಡ್ತಿರ್ಬೋದು ಎರಡನ್ನೂ ನಾನು ಹ್ಯಾಂಡಲನ್ನು ಇಲ್ಲಿ ರೆಡಿ ಮಾಡ್ಕೊಂಡು ಬಂದಿದ್ದೀನಿ. ಇದೇನಪ್ಪ ನೀವು ಮಾರ್ಕೆಟಿಗೆ ಹೋಗುವಂತಹ ಬ್ಯಾಗನ್ನು ರೆಡಿ ಮಾಡ್ತಿದ್ದಾರೆ ಲುಂಗಿಯಲ್ಲಿ ಅಂತ ಹೇಳಿ ಅನ್ಕೋತಿದ್ದೀರಾ? ಖಂಡಿತವಾಗ್ಲೂ ನಾನು ಆ ರೀತಿ ಬ್ಯಾಗನ್ನು ಈಗ ತೋರಿಸ್ತಾ ಇಲ್ಲ. ನೋಡಿ, ಈಗ ಬೇಸಿಗೆಗಾಲ ಅಲ್ವಾ, ಸೊ ಈ ನಿಮ್ಮನೇಲಿ ಏನಾದರೂ ಈ ಬೆಡ್ಶೀಟು, ಹಳೇದಾಗಿರುವಂತಹ ರಗ್ಗು ಇವುಗಳೆಲ್ಲ ಇರುತ್ತಲ್ವ, ಅವುಗಳನ್ನು ಹಾಗೆ ನೀವು ತೆಗೆದಿಟ್ಟುಬಿಟ್ರೆ ಮೇಲ್ಗಡೆ ಅವು ಧೂಳು ಹಿಡಿದು ಬಿಡುತ್ತೆ. ಅದೇ ನೀವು ಈ ರೀತಿ ಬಟ್ಟೆಗಳನ್ನು ಉಪಯೋಗಿಸ್ಬಿಟ್ಟು ಬ್ಯಾಗ್ಗಳನ್ನು ತಯಾರು ಮಾಡಿಕೊಂಡು ಅದರಲ್ಲಿ ನೀವು ಬೆಡ್ಶೀಟ್ಗಳನ್ನು ಹಾಕಿ ತೆಗೆದಿಟ್ಟರೆ ತುಂಬ ದಿನಗಳವರೆಗೂ ಕೂಡ ನೀವು ಎಷ್ಟು ದಿನ ಇಟ್ಟರೂ ಕೂಡ ಅದು ಧೂಳಾಗೋದಿಲ್ಲ, ಹಾಗೆ ಧೂಳಿನ ಸ್ಮೆಲ್ ಕೂಡ ಬರೋದಿಲ್ಲ. ಇದಕ್ಕೆ ಜಿಪ್ ಹಾಕಿದ್ರಂತೂ ಇನ್ನೂ ಕೂಡ ತುಂಬಾ ನೀಟಾಗಿರುತ್ತೆ. ನಾನಿಲ್ಲಿ ಹ್ಯಾಂಡಲ್ ರೀತಿ ಕಸಿ ಹಾಕಿಬಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಎಕ್ಸ್ಟ್ರಾ ದಾರ ಏನಾದರೂ ಹೊಲಿಯುವಾಗ ಇದ್ದರೆ ಅವುಗಳನ್ನು ಕಟ್ ಮಾಡ್ಕೊಂಡು ಬಿಡಿ. ನೋಡಿ, ಈ ರೀತಿ ನಾನೀಗ ದೊಡ್ಡದಾಗಿರುವಂತಹ ಬ್ಯಾಗನ್ನು ರೆಡಿ ಮಾಡ್ಕೊಂಡಿದ್ದೀನಿ. ನೀವು ಈ ರೀತಿ ಟವಲ್ಗಳಲ್ಲಿ ನೀವು ರೆಡಿ ಮಾಡ್ಕೋಬಹುದು ಅಥವಾ ವೇಲ್ಗಳಲ್ಲಿ ಕೂಡ ರೆಡಿ ಮಾಡ್ಕೋಬಹುದು. ನೋಡಿ, ನಾನಿಲ್ಲಿ ಹೀಗೆ ಹಳೆಯದಾದಂತಹ ಲುಂಗಿಯಲ್ಲಿ ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಇದು ಉಲ್ಟಾ ಮಾಡಿದ್ವಿ ಅಲ್ವಾ, ಈಗ ನೀಟಾಗಿ ಇದನ್ನು ಸೀದಾ ಮಾಡ್ಕೊಂಡು ಬಿಡೋಣ. ಇದರಲ್ಲಿ ನೀವು ಈಗ ಬೇಸಿಗೆಗಾಲದಲ್ಲಿ ಯೂಸ್ ಆಗದೇ ಇರುವಂತಹ ತುಂಬ ಸೆಕೆ ಇರೋದ್ರಿಂದ ಬೆಡ್ಶೀಟ್ಗಳನ್ನು ನಾವು ಯೂಸ್ ಮಾಡೋದಿಲ್ಲ ಅಲ್ವಾ. ಆ ರೀತಿ ದಪ್ಪ ದಪ್ಪ ಇರುವಂತಹ ದೊಡ್ಡದಾಗಿರುವಂತಹ ಬೆಡ್ಶೀಟ್ಗಳನ್ನು ನೀವು ಈ ರೀತಿ ಚೀಲಗಳನ್ನು ತಯಾರು ಮಾಡಿಕೊಂಡು ಅದರ ಒಳಗಡೆ ಹಾಕಿಬಿಟ್ಟು ನೀವು ಮೇಲ್ಗಡೆ ತೆಗೆದಿಡಬಹುದು. ಇದರಿಂದ ಬೆಡ್ಶೀಟ್ಗಳು ಧೂಳಾಗೋದಿಲ್ಲ, ನೀಟಾಗಿ ಅದು ಇರುತ್ತೆ. ನೋಡಿ, ನೀವು ನೋಡ್ತಿರ್ಬೋದು, ಇವಾಗ ನಾನು ಈ ರೀತಿ ಬ್ಯಾಗನ್ನು ರೆಡಿ ಮಾಡ್ಕೊಂಡ್ಬಿಟ್ಟು ಏನಿಲ್ಲ ಅಂದರೂ ಇದರಲ್ಲಿ 4ರಿಂದ 5 ಬೆಡ್ಶೀಟ್ಗಳನ್ನು ಇಟ್ಟಿದ್ದೀನಿ. ನೋಡಿ, ಹೀಗೆ ಮೇಲ್ಗಡೆ ಹಳೆ ಬಟ್ಟೆಗಳನ್ನು ಹಾಕಿ ಇಡ್ಲಿಕ್ಕೂ ನೀವು ಯೂಸ್ ಮಾಡ್ಕೋಬಹುದು ಅಥವಾ ಬೆಡ್ಶೀಟ್ಗಳನ್ನು ಇಡ್ಲಿಕ್ಕೂ ಕೂಡ ನೀವು ಯೂಸ್ ಮಾಡ್ಕೋಬಹುದು. ಹಳೆಯ ಬಟ್ಟೆಗಳನ್ನು ಹಾಗೆ ಮೇಲೆ ಇಡಲಿಕ್ಕೆ ಆಗೋದಿಲ್ಲ ಅಲ್ವಾ, ತುಂಬ ಧೂಳಾಗಿಬಿಡುತ್ತೆ. ಹಾಗಾಗಿ ನೀವು ಈ ರೀತಿ ಬ್ಯಾಗ್ಗಳನ್ನು ರೆಡಿ ಮಾಡ್ಕೊಂಡ್ಬಿಟ್ಟು ಮೇಲ್ಗಡೆ ಇಟ್ಬಿಟ್ರೆ ಆ ಬ್ಯಾಗ್ ಒಳಗಡೆ ಎಲ್ಲ ನಿಮಗೆ ಬೇಡದಿರುವಂತಹ ಹಳೆ ಬಟ್ಟೆಗಳನ್ನು ಮತ್ತೆ ಏನಕ್ಕಾದರೂ ಯೂಸ್ ಆಗುತ್ತೆ ಅಂತ ಇಟ್ಟಿರುವಂತಹ ಬಟ್ಟೆಗಳನ್ನು ಈ ರೀತಿ ಬ್ಯಾಗ್ಗಳನ್ನು ತಯಾರು ಮಾಡಿಕೊಂಡು ನೀವು ಮೇಲ್ಗಡೆ ಇಡಬಹುದು. ನೋಡಿ, ನಿಮ್ಮೆಲ್ರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಮರೀದೇನೆ ಲೈಕ್ ಮಾಡಿ. ನೋಡಿ, ಕಸಿಯ ಬದಲಾಗಿ ಇಲ್ಲಿ ಬಟನ್ನನ್ನು ಹಾಕಿಬಿಟ್ಟು ನೀವು ಅದನ್ನು ಕೂಡ ನೀವು ಲಾಕ್ ಮಾಡಲಿಕ್ಕೆ, ಅದನ್ನು ನೀಟಾಗಿ ನೀವು ಇಡಲಿಕ್ಕೆ ಕೂಡ ಯೂಸ್ ಮಾಡ್ಕೋಬಹುದು. ನೀಟಾಗಿ ಇಲ್ಲಿ ಬಟನ್ ಹಾಕಿಬಿಟ್ಟು ನೀವು ಇದನ್ನು ಕ್ಲೋಸ್ ಮಾಡಿಬಿಟ್ಟು ಇಡಬಹುದು. ನೆಕ್ಸ್ಟ್ ವಿಡಿಯೋದಲ್ಲಿ ಬಟನ್ ಹಾಕಿಬಿಟ್ಟು ಸ್ಟಿಚ್ ಮಾಡೋದನ್ನು ಕೂಡ ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಈ ರೀತಿ ನೀವು ಹಾಕಿ ಸ್ಟೋರೇಜ್ ಬಾಸ್ಕೆಟ್ ಥರ ನೀವು ರೆಡಿ ಮಾಡಿ ಇಟ್ಬಿಟ್ರೆ ನಿಮ್ಮ ಮನೆಯಲ್ಲಿರುವಂತಹ ಬಟ್ಟೆಗಳು ಎದುರಿಗೆ ಕಾಣೋದು ಇಲ್ಲ, ಹಾಗೆಯೇ ನೀಟಾಗಿ ಕೂಡ ಒಂದೇ ಹತ್ರನೇ ಇರುತ್ತೆ. ಓಕೆ, ನಿಮ್ಮೆಲ್ರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ, ಯೂಸ್ ಆಗುತ್ತೆ ಅಂತ ಹೇಳಿ ನಾನು ಭಾವಿಸ್ತೀನಿ. ನಿಮಗೇನಾದರೂ ಇದು ಯೂಸ್ ಆಗುತ್ತೆ ಅನಿಸಿದರೆ ದಯವಿಟ್ಟು ಮರೀದೇನೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ನಮ್ಮ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದರೆ, ಹೊಸಬ್ರು ಯಾರಾದರೂ ನಮ್ಮ ಚಾನಲ್ನ ಹಾಗೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಅದರಲ್ಲಿ ಆಲ್ ಅನ್ನೋ ಆಪ್ಷನನ್ನು ನೀವು ಕ್ಲಿಕ್ ಮಾಡಿದರೆ ನಾವು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬೇಗನೆ ಬಂದು ತಲುಪುತ್ತೆ. ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ಹಾಗೆಯೇ ಯೂಸ್ಫುಲ್ ವಿಡಿಯೋಂದಿಗೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.